Israel ಹಾಗೂ ಇರಾನ್ ನಡುವೆ ಸಂಧಾನ ಆಗಬೇಕು ಅಂತ ಐರೋಪ್ಯ ದೇಶಗಳು ಮುಂದಾಗಿದ್ರು ಕೂಡ ಎರಡೂ ದೇಶಗಳ ನಡುವಿನ ಕಾಳಗ ಹಾಗೆ ಮುಂದುವರಿತಾ ಇದೆ. ನೀನಾ ನಾನಾ ನೋಡೇ ಬಿಡೋಣ ಅನ್ನುವಷ್ಟರ ಮಟ್ಟಿಗೆ ಪ್ರತಿಷ್ಠೆಗೆ ಬಿದ್ದು ಎರಡೂ ದೇಶಗಳು ಕಾದಾಟ ನಡೆಸ್ತಾ ಇವೆ. ಈಗಾಗಲೇ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ ಎರಡು ದೇಶಗಳ ನಡುವಿನ ಯುದ್ಧ. ಪರಸ್ಪರ ಆಕ್ರಮಣಕಾರಿಯಾಗಿ ಹಗಲು ರಾತ್ರಿ ಎನ್ನದೇ ದಾಳಿಯನ್ನ ನಡೆಸ್ತಾ ಇವೆ. ತನ್ನ ಶತ್ರು ರಾಷ್ಟ್ರದ ಮೇಲೆ ಇರಾನ್ ಇದೇ ಫಸ್ಟ್ ಟೈಮ್ ಕ್ಲಸ್ಟರ್ ಬಾಂಬ್ ಪ್ರಯೋಗ ಮಾಡಿದ್ದು ಇಸ್ರೇಲ್ನಾದ್ಯಂತ ಸೈರನ್ ಮೊಳಗಿಸಿ ಕಟ್ಟೆಚ್ಚರ ವಹಿಸಲಾಗಿದೆ. ಇದಕ್ಕೆ ಪ್ರತಿಯಾಗಿ Israel ಕೂಡ ದಾಳಿಯನ್ನ ಶುರು ಮಾಡಿದೆ. ಯುದ್ಧದಲ್ಲಿ ಮಧ್ಯ ಪ್ರವೇಶಿಸದೆ ಎರಡು ವಾರ ಕಾದು ನೋಡ್ತೀನಿ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಅತ್ತ ಇರಾನ್ ಕೂಡ ಅಮೆರಿಕ ಸಂಧಾನ ಮಾತುಕತೆಗೆ ನಿರಾಕರಿಸಿದ್ರೂ ಯುದ್ಧಕ್ಕೆ ಸಂಬಂಧಿಸಿದ ಹಾಗೆ ಯುರೋಪ್ ದೇಶಗಳ ಜೊತೆ ಮಾತುಕತೆ ನಡೆಸ್ತಾ ಇದೆ. ಹಾಗೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಟ್ರಂಪ್ ಸಾಥ್ ಕೊಡದೇ ಇದ್ರೂ ನಾವು ಇರಾನ್ನ ಎಲ್ಲ ಅಣ್ವಸ್ತ್ರ ನೆಲೆಯನ್ನ ನಾಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಉಭಯ ದೇಶಗಳು ಕ್ಷಿಪಣಿಗಳ ಮಳೆಯನ್ನೇ ಸುರಿಸ್ತಾ ಇವೆ. ಹೀಗಿರುವಾಗ Israel ನ ಐರನ್ ಡೋಮ್ ವಿಶ್ವದ ಅತ್ಯಂತ ಪ್ರಭಾವಶಾಲಿ ವಾಯು ರಕ್ಷಣಾ ವ್ಯವಸ್ಥೆಗಳಲ್ಲೊಂದು. ಇರಾನ್ ಜೊತೆಗಿನ ಸಂಘರ್ಷದಲ್ಲಿ Israel ನ ವಾಯು ರಕ್ಷಣಾ ವ್ಯವಸ್ಥೆ ಐರನ್ ಡೋಮ್ ವಿಫಲವಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಹೈಫಾ ಹಾಗೆ ಟೆಲ್ ಅವೀವ್ನಲ್ಲಿರೋ ಮಿಲಿಟರಿ ನೆಲೆಗಳನ್ನ ಗುರಿ ಮಾಡಿಕೊಂಡು ಇರಾನ್ ಕ್ಷಿಪಣಿ ಮತ್ತು ಡ್ರೋನ್ ದಾಳಿಯನ್ನ ನಡೆಸ್ತಾ ಇರೋದು ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ Israel ನ ದೊಡ್ಡ ಆಸ್ಪತ್ರೆಯ ಮೇಲೆ ಕ್ಷಿಪಣಿಗಳು ಬಿದ್ದಿದ್ವು. ಕ್ಷಿಪಣಿಗಳು ಬೀಳೋ ವಿಡಿಯೋ ವೈರಲ್ ಆಗಿತ್ತು. ಹೀಗಾಗಿ ಇರಾನ್ನ ಪ್ರಬಲ ಐರನ್ ಡೋಮ್ನ ಕಾರ್ಯಕ್ಷಮತೆಯ ಬಗ್ಗೆ ಪ್ರಶ್ನೆಗಳು ಎದ್ದಿದೆ. ಇರಾನ್ ಸಾಮರ್ಥ್ಯದ ಮುಂದೆ Israel ನ ಐರನ್ ಡೋಮ್ ಕೆಲಸಕ್ಕೆ ಬರಲಿಲ್ವಾ ಅನ್ನೋ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಅಂದ್ರೆ ಇರಾನ್ನ ಪವರ್ ಏನು ಅನ್ನೋದು ಈ ಮೂಲಕ ಗೊತ್ತಾಗತ್ತೆ. ಐರನ್ ಡೋಮ್ ವ್ಯವಸ್ಥೆಯನ್ನೇ ದಾಟಿ Israel ಮೇಲೆ ಮುಗಿಬಿದ್ದಿದೆ ಇರಾನ್. ಇದಾದ ಮೇಲೆ ಈಗ ಕ್ಲಸ್ಟರ್ ಬಾಂಬ್ಗಳ ಸುರಿಮಳೆಗೈತಾ ಇದೆ ಅನ್ನೋದು Israel ಆತಂಕಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಕ್ಲಸ್ಟರ್ ಬಾಂಬ್ಗಳ ಗುಚ್ಛ Israel ನ ಜನವಸತಿ ಪ್ರದೇಶದತ್ತ ಹಾರಿಸಲಾಗಿದೆ. ಇದು ಇಪ್ಪತ್ತು ತುಂಡುಗಳಾಗಿ ಚದುರಿ ತನ್ನ ಸುತ್ತಲಿನ ಎಂಟು ಕಿಲೋಮೀಟರ್ ಪ್ರದೇಶಕ್ಕೆ ಹಾನಿ ಮಾಡಿದೆ. ಆದರೆ ಈ ದಾಳಿಯಲ್ಲಿ ಯಾವುದೇ ಸಾವು ವರದಿಯಾಗಿಲ್ಲ ಅಂತ Israel ಹೇಳ್ಕೊಂಡಿದೆ. ಸ್ಫೋಟಗೊಳ್ಳದ ಬಾಂಬ್ಗಳು ಕೂಡ ನೆಲದ ಮೇಲೆ ಬಿದ್ದಿವೆ. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಅಂತ ಜನರಿಗೆ ಸೂಚನೆಯನ್ನ ಕೊಟ್ಟಿದೆ. ಇರಾನ್ ಕ್ಲಸ್ಟರ್ ಬಾಂಬ್ಗಳನ್ನ ಬಳಸಿ ದಾಳಿ ನಡೆಸಿದೆ ಅಂತ ಆರೋಪ ಮಾಡಿರೋ Israel ಈಗ ಅದರ ಹೊಸ ಆತಂಕಕ್ಕೂ ಕೂಡ ಕಾರಣ ಅಂತ ಹೇಳ್ಬೋದು. ಅತಿ ಅಪಾಯಕಾರಿಯಾದ ಈ ಅಸ್ತ್ರ ಬಳಸದೇ ಇರೋದಕ್ಕೆ ಅನೇಕ ದೇಶಗಳು ಒಪ್ಪಂದ ಮಾಡಿಕೊಂಡಿದ್ವು. ಇದನ್ನ ಈಗ Israel ಮೇಲೆ ಇರಾನ್ ಪ್ರಯೋಗ ಮಾಡಿಬಿಟ್ಟಿದೆ.
ಅಷ್ಟಕ್ಕೂ ಈ ಕ್ಲಸ್ಟರ್ ಬಾಂಬ್ ಅಂದ್ರೆ ಏನು ಅಂತ ಹೇಳೋದಾದ್ರೆ, ಇದರ ಹೆಸರೇ ಹೇಳೋ ರೀತಿ ಇದೊಂದು ಬಾಂಬ್ಗಳ ಗುಂಪು. ಹೆಚ್ಚು ವ್ಯಾಪ್ತಿಯ ಪ್ರದೇಶದಲ್ಲಿ ದಾಳಿ ನಡೆಸೋದಕ್ಕೆ ಇವನ್ನ ಬಳಕೆ ಮಾಡ್ತಾರೆ. ಇಂತಹ ಒಂದು ಬಾಂಬ್ನ ಒಳಗಡೆ ನೂರಾರು ಪುಟ್ಟ ಬಾಂಬ್ಗಳನ್ನ ಇರಿಸಿ ಹಲವು ಪ್ರದೇಶಗಳಲ್ಲಿ ಸ್ಫೋಟ ಮಾಡಲಾಗುತ್ತೆ. ಕ್ಲಸ್ಟರ್ ಯುದ್ಧ ಸಾಮಗ್ರಿ ಅಂತಂದ್ರೆ ಗಾಳಿಯಿಂದ ಬೀಳಿಸೋ ಅಥವಾ ನೆಲದಿಂದ ಉಡಾಯಿಸೋ ಒಂದು ರೀತಿಯ ಸ್ಫೋಟಕ ಆಯುಧ. ಇದು ಸಣ್ಣ ಸಬ್ ಮಷೀನ್ಗಳನ್ನ ಬಿಡುಗಡೆ ಮಾಡುತ್ತೆ ಅಥವಾ ಹೊರಹಾಕುತ್ತೆ. ಯೂಶಲಿ ಇದು ಕ್ಲಸ್ಟರ್ ಬಾಂಬ್ ಆಗಿರೋದ್ರಿಂದ ಸಿಬ್ಬಂದಿಗಳನ್ನ ಕೊಲ್ಲೋದಕ್ಕೆ, ವಾಹನಗಳನ್ನ ನಾಶ ಮಾಡೋದಕ್ಕೆ ವಿನ್ಯಾಸಗೊಳಿಸಲಾಗಿರೋ ಸ್ಫೋಟಕ ಬಾಂಬ್ಲೆಟ್ಗಳನ್ನ ಹೊರಹಾಕುತ್ತೆ. ವಿಮಾನಗಳಿಂದ ಆಗಸದ ಮಧ್ಯೆ ಉಡಾವಣೆಯಾಗೋ ಕ್ಲಸ್ಟರ್ ಬಾಂಬ್ ಇದು. ನಂತರ ವಾಯುಮಾರ್ಗದಲ್ಲೇ ಈ ಕ್ಲಸ್ಟರ್ ಬಾಂಬ್ನ ದೇಹ ತೆರೆದುಕೊಳ್ಳುತ್ತೆ. ಕ್ಷಿಪಣಿಯಿಂದ ಹೊರಬರುವ ಪುಟ್ಟ ಪುಟ್ಟ ಬಾಂಬ್ಗಳು ಚದುರಿ ನೆಲಕ್ಕೆ ಬಿದ್ದು ಸ್ಫೋಟಗೊಳ್ಳುತ್ತೆ. ಈ ಪುಟ್ಟ ಪುಟ್ಟ ಬಾಂಬ್ಗಳಲ್ಲಿ ಪ್ಯಾರಾಚೂಟ್ನಂತಹ ರಚನೆ ಇದೆ. ಇದು ಒಂದೇ ಕಡೆ ಎಲ್ಲ ಬಾಂಬ್ ಬೀಳೋದನ್ನ ತಡೆಯುತ್ತೆ. ಅನೇಕ ಕಡೆಗಳಲ್ಲಿ ನೆಲಕ್ಕೆ ಬೀಳೋ ಈ ಬಾಂಬ್ಗಳಲ್ಲಿ ಕೆಲವು ಅನೇಕ ದಿನಗಳ ತನಕ ಸ್ಫೋಟಿಸದೆ ಉಳಿದು ಯಾರಾದ್ರೂ ಮುಟ್ಟಿದಾಗ ಸ್ಫೋಟಗೊಳ್ಳೋ ಅಪಾಯ ಕೂಡ ಇದೆ. ಇದು ಬೇರೆ ಸ್ಫೋಟಕಗಳ ರೀತಿ ನಿಖರವಾಗಿ ಒಂದೇ ಗುರಿಯನ್ನ ನಾಶ ಮಾಡುವುದಿಲ್ಲ. ಇದರ ಬದಲಿಗೆ ಹಾರಿಸಿದ ಕೆಲವು ಹೊತ್ತಿಗೆ ಆಕಾಶದಲ್ಲಿ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆಯಾಗಿ ಆ ತುಂಡುಗಳು ವಿವಿಧ ಪ್ರದೇಶಗಳ ಮೇಲೆ ಬೀಳುತ್ತೆ. ಇದರಿಂದ ಏಕಕಾಲಕ್ಕೆ ಅನೇಕ ಸ್ಥಳಗಳಲ್ಲಿ ಹಾನಿಯಾಗುತ್ತೆ. ಈ ಸಣ್ಣ ಸ್ಫೋಟಕಗಳನ್ನ ತಡೆಯೋದು ಸುಲಭ ಅಲ್ಲ. ಕ್ಲಸ್ಟರ್ ಬಾಂಬ್ಗಳ ಉತ್ಪಾದನೆ, ದಾಸ್ತಾನು, ಬಳಕೆ, ಮಾರಾಟವನ್ನ ಎರಡ್ ಸಾವಿರದ ಎಂಟರ ಅಂತಾರಾಷ್ಟ್ರೀಯ ಒಪ್ಪಂದದ ಅಡಿಯಲ್ಲಿ ನಿಷೇಧ ಮಾಡಲಾಗಿದೆ. ಇದಕ್ಕೆ ಹನ್ನೊಂದು ದೇಶಗಳು ಹಾಗೆ ಹನ್ನೆರಡು ಸಂಸ್ಥೆಗಳು ಸಹಿ ಮಾಡಿವೆ. ಆದರೆ ಇರಾನ್, Israel ಮತ್ತು ಅಮೆರಿಕ ಈ ಒಪ್ಪಂದದ ಭಾಗ ಆಗಿಲ್ಲ. ಈ ಕ್ಲಸ್ಟರ್ ಬಾಂಬ್ ಅನ್ನ ಕ್ಲಸ್ಟರ್ ಮ್ಯುನಿಷನ್ ಅಂತಾನೂ ಕರೀತಾರೆ. ಸಣ್ಣ ಸ್ಫೋಟಕಗಳನ್ನ ಹೊಂದಿರೋ ಇದನ್ನ ಸಬ್ ಮನಿಷನ್ಸ್ ಅಂತ ಕರೀತಾರೆ. ಈಗ ನಡೀತಾ ಇರೋ ಸಂಘರ್ಷದ ಮಧ್ಯೆ ಇರಾನ್ ಕ್ಲಸ್ಟರ್ ಬಾಂಬ್ ಬಳಸ್ತಾ ಇದೆ ಅಂತ Israel ಆರೋಪ ಮಾಡಿದೆ. Israel ಪ್ರಕಾರ ವಾರ ಪೂರ್ತಿ ನಡೆದ ಸಂಘರ್ಷದಲ್ಲಿ ಇರಾನ್ ಕ್ಲಸ್ಟರ್ ಮದ್ದುಗುಂಡುಗಳನ್ನ ಬಳಸಿದ್ದು ಇದೇ ಫಸ್ಟ್ ಟೈಮ್ ಅಂತ. ಇರಾನ್ನಿಂದ ಕ್ಲಸ್ಟರ್ ಬಾಂಬ್ ದಾಳಿಯಾದ ಬೆನ್ನಲ್ಲೇ Israel ಕೂಡ ವೈರಿ ರಾಷ್ಟ್ರದ ರಶ್ತ್ ನಗರದ ಮೇಲೆ ಮುಗಿಬಿದ್ದಿದೆ. ನಗರದೆಲ್ಲೆಡೆ ಭಾರೀ ಸ್ಫೋಟಗಳು ಸಂಭವಿಸ್ತಾ ಇರೋ ವಿಡಿಯೋಗಳು ಹರಿದಾಡ್ತಾ ಇವೆ. ಈ ದಾಳಿಗೂ ಮುನ್ನ ರಶ್ತ್ನ ಕೈಗಾರಿಕಾ ಪ್ರದೇಶದಿಂದ ಜಾಗ ಖಾಲಿ ಮಾಡಬೇಕು ಅಂತ Israel ನಾಗರಿಕರಿಗೆ ಸೂಚಿಸಿತ್ತು. ಆದರೆ ಇರಾನ್ನಲ್ಲಿ ಇಂಟರ್ನೆಟ್ ಸೇವೆ ಸ್ಥಗಿತವಾಗಿರೋ ಕಾರಣ ಜನರಿಗೆ ಈ ಸಂದೇಶ ಎಷ್ಟರ ಮಟ್ಟಿಗೆ ತಲುಪಿದೆ ಅನ್ನೋದು ಸ್ಪಷ್ಟವಾಗಿಲ್ಲ. ಹೀಗಾಗಿ ಈ ದಾಳಿಯ ಪರಿಣಾಮ ತೀವ್ರವಾಗಿರೋ ಸಾಧ್ಯತೆಯೇ ಹೆಚ್ಚು. ಇನ್ನು ಕ್ಲಸ್ಟರ್ ಬಾಂಬ್ ವಿಚಾರಕ್ಕೆ ಬರೋದಾದ್ರೆ, ಈ ಹಿಂದೆ ಯಾರ್ಯಾರು ಕ್ಲಸ್ಟರ್ ಬಾಂಬ್ ಅನ್ನ ಬಳಸಿದ್ರು ಅಂತ ಅದರ ಇತಿಹಾಸವನ್ನ ನೋಡೋದಾದ್ರೆ, ವಿಯೆಟ್ನಾಂ ಯುದ್ಧದಲ್ಲಿ ಇದರ ಬಳಕೆಯಾಗಿತ್ತು. ದಕ್ಷಿಣ Lebanon ಸಂಘರ್ಷ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ, ಪಶ್ಚಿಮ ಸಹಾರಾ ಯುದ್ಧ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ, ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಡೆದ ಸೋವಿಯತ್ ಅಫ್ಘಾನ್ ಯುದ್ಧದಲ್ಲಿ, ಫಾಕ್ಲ್ಯಾಂಡ್ ಯುದ್ಧ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಡೆದ ಗ್ರೆನಡಾ ಯುದ್ಧ, ನಾಗೋರ್ನೋ ಕರಾಬಖ್ ಯುದ್ಧ, ಮೊದಲ ಚೆಚೆನ್ ಯುದ್ಧ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಯುಗೋಸ್ಲೋವಿಯಾ, ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡರ ವೇಳೆಯಲ್ಲಿ ಅಫ್ಘಾನಿಸ್ತಾನದಲ್ಲಿ ನಡೆದಂತಹ ಯುದ್ಧದಲ್ಲಿ, ಇರಾಕ್, Lebanon, ಎರಡ್ ಸಾವಿರದ ಎಂಟರ russia ಜಾರ್ಜಿಯನ್ ಯುದ್ಧದ ಸಮಯದಲ್ಲಿ ಕ್ಲಸ್ಟರ್ ಬಾಂಬ್ ಬಳಕೆಯಾಗಿತ್ತು. ಇನ್ನು ಶ್ರೀಲಂಕಾ, ಲಿಬಿಯಾ, ಸಿರಿಯಾ ಅಂದ್ರೆ ಸಿರಿಯಾ ದಂಗೆಯ ಸಮಯದಲ್ಲೂ ಕೂಡ ಕ್ಲಸ್ಟರ್ ಬಾಂಬ್ ಬಳಕೆಯಾಗಿತ್ತು. ದಕ್ಷಿಣ ಸುಡಾನ್, ಉಕ್ರೇನ್, ಯೆಮನ್ನಲ್ಲಿ ಸೌದಿ ಅರೇಬಿಯಾ ನೇತೃತ್ವದ ಹಸ್ತಕ್ಷೇಪ ಆದಾಗಲೂ ಕೂಡ, ಇಥಿಯೋಪಿಯಾ, ಉಕ್ರೇನ್ ಮೇಲೆ russia ದ ಆಕ್ರಮಣ ಎರಡ್ ಸಾವಿರದ ಇಪ್ಪತ್ತೆರಡು ರೀಸೆಂಟ್ ಆಗಿ, ಈಗ ಇರಾನ್ Israel ಯುದ್ಧದ ನಡುವೆ ಕ್ಲಸ್ಟರ್ ಬಾಂಬ್ ಬಳಕೆಯಾಗಿದೆ. Israel ನಲ್ಲಿ ಈಗ ಇರಾನ್ ಪ್ರಯೋಗ ಮಾಡಿರೋ ಕ್ಲಸ್ಟರ್ ಬಾಂಬ್ನಿಂದ Israel ನಲ್ಲಿ ಆತಂಕ ಎದುರಾಗಿದೆ. ಮುಂದಾಗೋ ಪರಿಸ್ಥಿತಿಗಳ ಬಗ್ಗೆ ದಿನೇ ದಿನೇ ಆತಂಕಗಳು ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಅನೇಕ ಬಾಂಬ್ಗಳು ಸ್ಫೋಟ ಆಗಿಲ್ಲ. ಒಂದ್ ವೇಳೆ ಅದು ಸ್ಫೋಟವಾದ್ರೆ ನಾಗರಿಕರ ಮೇಲೆ, ಪರಿಸರದ ಮೇಲೂ ಕೂಡ ಹೆಚ್ಚು ಪರಿಣಾಮ ಉಂಟಾಗಬಹುದು. ಇದರಿಂದ ಮತ್ತಷ್ಟು ಕೆರಳಿರುವಂತಹ ನೆತನ್ಯಾಹು ನಮಗೆ ಅಮೆರಿಕ ಅಧ್ಯಕ್ಷ ಸಾಥ್ ಕೊಡ್ಲಿ ಬಿಡ್ಲಿ, ಇರಾನ್ನ ಎಲ್ಲ ಅಣ್ವಸ್ತ್ರ ನೆಲೆಗಳನ್ನ ಧ್ವಂಸ ಮಾಡ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ಇದರ ಭೀಕರ ಪರಿಣಾಮವನ್ನ ಮತ್ತೆ ಇರಾನ್ ಎದುರಿಸಬೇಕಾಗತ್ತೆ. ಒಟ್ನಲ್ಲಿ ಏಟು ಎದುರೇಟು ಅನ್ನೋ ರೀತಿಯಲ್ಲಿ ಎರಡೂ ದೇಶಗಳು ಜಿದ್ದಿಗೆ ಬಿದ್ದು, ಪ್ರತಿಷ್ಠೆಗೆ ಬಿದ್ದು ಬಾಂಬ್ಗಳ ಸುರಿಮಳೆಗೈತಾ ಇವೆ. ಇದು ಇನ್ನೂ ಎಲ್ಲಿಗೆ ಹೋಗಿ ತಲುಪುತ್ತೋ ಕಾದು ನೋಡ್ಬೇಕು.